ರೈಲು ಬೋಗಿಯ ಡಸ್ಟ್ಬಿನ್ನಲ್ಲಿ ನವಜಾತ ಶಿಶು ಪತ್ತೆ ಆಗಿದೆ. ಡಸ್ಟ್ಬಿನ್ನಲ್ಲಿಯೇ ನರಳಿ ನರಳಿ ಪ್ರಾಣ ಬಿಟ್ಟಿದೆ ಕಂದ. bengaluru ಇನ ಯಲಹಂಕ ರೈಲು ನಿಲ್ದಾಣದಲ್ಲಿ ಒಂದು ಘಟನೆ ನಡೆದಿದೆ. ಗಂಡು ಮಗುವನ್ನ ಕಸದ ಬುಟ್ಟಿಯಲ್ಲಿ ಹಾಕಿ ಹೋಗಿದ್ದಾರೆ ತಾಯಿ. ಅದರ ಯಾವ ಮಹಾತಾಯಿನೋ ಗೊತ್ತಿಲ್ಲ, ಮಗು, ಚಿಕ್ಕ ಮಗು, ಅದನ್ನ ಡಸ್ಟ್ಬಿನ್ನಲ್ಲಿ ಬಿಸಾಕ್ ಹೋಗಿದ್ದಾರೆ. ನರಳಿ ನರಳಿ ಆ ಮಗು ಪ್ರಾಣ ಬಿಟ್ಟಿದೆ. ಎಲ್ಲೋ ಹೈದರಾಬಾದಲ್ಲೋ, ತಮಿಳ್ನಾಡಲ್ಲೋ, ಚೆನ್ನೈಯಲ್ಲೋ ಅಥವಾ ಬೇರೆ ದೇಶದಲ್ಲೋ ಅಲ್ಲ, ನಮ್ಮ bengaluru ಲ್ಲೇ ಆಗಿರೋದು ಇದು. ಕಸದ ಬುಟ್ಟಿಯಲ್ಲಿ ನವಜಾತ ಶಿಶುವಿನ ಮೃತದೇಹ ಕಂಡು ಪ್ರಯಾಣಿಕರು ಗಾಬರಿ ಆಗಿದ್ದಾರೆ. ಪ್ರಯಾಣಿಕರು ಆಮೇಲೆ ಮಾಹಿತಿಯನ್ನು ನೀಡಿದ್ದಾರೆ. ಮಾಹಿತಿ ನೀಡಿದ್ರಿಂದ ಸ್ಥಳಕ್ಕೆ ರೈಲ್ವೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಪ್ರಕರಣದ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಯಶವಂತಪುರ ರೈಲ್ವೆ ಪೊಲೀಸರು. ಸದ್ಯ ಮಗುವಿನ ಮೃತದೇಹವನ್ನ bengaluru ಇನ ರಾಮಯ್ಯ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಯಾಕೆ ಬೇಕು ಈ ಥರದ ಕೆಲಸಗಳೆಲ್ಲ, ಯಾಕೆ ಮಾಡ್ಕೊತಾರೆ? ಪಾಪ ಆ ಮಗು ಇನ್ನು ಪ್ರಪಂಚನೇ ಕಣ್ಬಿಟ್ಟು ನೋಡಿಲ್ಲ. ಆ ಮಗುನ ಆ ಡಸ್ಟ್ಬಿನ್ನಿಗೆ ಬಿಸಾಕೋ ಥರ ಮನ್ಸಾದರೂ ಆ ದೇವರು ಹೇಗೆ ಕೊಡ್ತಾರೋ ಗೊತ್ತಿಲ್ಲ. ಇವ್ರನ್ನೆಲ್ಲ ಮನುಷ್ಯರು ಅನ್ಬೇಕೋ, ರಾಕ್ಷಸರು ಅನ್ಬೇಕೋ, ಅಥವಾ ಅದು ಏನು ಅನ್ಬೇಕೋ? ಡಸ್ಟ್ಬಿನ್ನಲ್ಲಿ ಒಂದು ಮಗುನ ಬಿಸಾಕ್ ಹೋಗ್ತಾರೆ ಅಂತ ಅಂದರೆ ಗಂಡು ಮಗು, ಗಂಡೋ ಹೆಣ್ಣೋ ಮಗು, ಅದನ್ನು ಬಿಸಾಕ್ ಹೋಗಿದ್ದಾರಂತೆ. ಇನ್ನು ಯಾವ ಥರ ಮನುಷ್ಯತ್ವ ಇದೆಯಾ ಇವರಿಗೆ? ಮಾನವೀಯತೆ ಇದೆಯಾ ಇವರಿಗೆ? ಮನುಷ್ಯರಂತ ಕರಿಬೇಕಾ ಇವರಿಗೆ? ಮಗು ಯಾಕೆ ಮಾಡ್ಕೋಬೇಕು ಈ ಸಂಪತ್ತಿಗೆ? ನಿಮಗೆ ಸಾಕೋ ಯೋಗ್ಯತೆ ಇಲ್ವಾ? ಸಾಕೋದಕ್ಕೆ ಆಗಲ್ವಾ? ತಗೊಂಡೋಗಿ ಯಾವ್ದಾದ್ರು ಅನಾಥಾಶ್ರಮದಲ್ಲಿ ಬಿಡಿ, ಹೆಂಗೋ ಬೆಳ್ಕೊಂತವ್ ಪಾಪ ಅವು. ಅದನ್ನು ಬಿಟ್ಟು ಈ ರೀತಿಯಾಗಿ ಮಾಡಿದ್ರೆ ಯಾರು ಈ ಥರ ಮಾಡಿರೋದು, ಏನು ಗೆತ್ತ? ಇದೆಲ್ಲದ್ರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತನಿಖೆಯನ್ನು ನಡೆಸ್ತಾ ಇದ್ದಾರಂತೆ. ಯಾವ ಪುಣ್ಯಾತ್ಮರು ಬಿಟ್ಟೋಗಿದ್ದಾರೆ, ಅವ್ರಿಗೇನು ರೋಗ ಬಂದಿತ್ತು, ಏನು ಸಮಸ್ಯೆ ಆಗಿತ್ತು, ಇದೆಲ್ಲವೂ ಗೊತ್ತಾಗಬೇಕಾಗಿದೆ. ಇತ್ತೀಚೆಗೆ ಕೆಲವೊಂದಷ್ಟು ವಿಚಾರಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಮಗುವಿನ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಇದ್ರೂ, ಸಮಸ್ಯೆ ಇದ್ರೂ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮಗುವನ್ನು ಬಿಟ್ಟು ಹೋಗೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಗು ಏನಾದರೂ ಆಗಿದ್ರೆ ಆ ಮಗುವನ್ನು ತಂದು ಎಲ್ಲಿ ಬೇಕಲ್ಲಿ ಬಿಸಾಕ್ ಹೋಗೋದು, ನಾಯಿ ಪಾಲು ಮಾಡೋದು, ಚರಂಡಿಗೆ ಬಿಸಾಕ್ ಹೋಗೋದು, ಡಸ್ಟ್ಬಿನ್ನಿಗೆ ಹಾಕೋದು. ಯಾಕೆ? ಆ ಜೀವ ಅಲ್ವಾ ಅದು? ಒಂದು ಪ್ರಾಣಿಗೆ ಹೊಡೆಯೋದಕ್ಕೆ ಅಥವಾ ಒಂದು ಪ್ರಾಣಿಗೆ ಏನಾದರೂ ಅನ್ನೋದಕ್ಕೇನೆ ಕೆಲವ್ರಿಗೆ ಕಷ್ಟ ಆಗ್ತಾ ಇರುತ್ತೆ, ಹಿಂಸೆ ಆಗ್ತಾ ಇರುತ್ತೆ. ಅದ್ರಲ್ಲಿ ನಮ್ಮ ಥರನೇ ಇರೋ ಜೀವನ ಅದು ಹೆಂಗೆ ಡಸ್ಟ್ಬಿನ್ನಿಗೆ ಬಿಸಾಕ್ ಹೋಗ್ತಾರೆ? ಇವ್ರನ್ನೆಲ್ಲ ಮನುಷ್ಯರು ಅಂತ ಕರಿಬೇಕಾ, ಅಥವಾ ನಮ್ಮ ಜೊತೆಗೆ ಇವ್ರಿದ್ದಾರೆ, ಇವ್ರ ಜೊತೆಗೆ ನಾವಿದ್ದೀವಿ ಅಂತ ಅಸಹ್ಯ ಪಡಬೇಕಾ? ಒಂದು ಅರ್ಥ ಆಗಲ್ಲ. ಆ ಮಗುವಿನ ಮೃತದೇಹವನ್ನು ಈಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆ ಮಗು ಏನು ಪಾಪ ಮಾಡಿತ್ತು? ಇವ್ರು ಯಾರೋ ಇಂಥವ್ರ ಹೊಟ್ಟೆಲಿ ಹುಟ್ಟೋದಕ್ಕೆ ರೈಲು ಬೋಗಿಲಿ ಬಿಟ್ಟೋಗಿದ್ದಾರೆ, ಡಸ್ಟ್ಬಿನಲ್ಲಿ ಬಿಸಾಕ್ ಹೋಗಿದ್ದಾರೆ. ಆ ಮಗು ಅಲ್ಲೇ ನರಳಿ ನರಳಿ ಸಾವನ್ನಪ್ಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದೆಷ್ಟು ಹಶು ಆಗಿತ್ತು, ಅದೆಷ್ಟು ಸಂಕಟ ಪಡ್ಕೊಂಡಿತ್ತು, ಅದೆಷ್ಟು ಕೂಗಿತ್ತು, ಅದೆಷ್ಟು ಅತ್ತಿತ್ತು.